ಇದೇ ರೀತಿ ಮಾರ್ಚ್ ಹದಿಮೂರನೇ ತಾರೀಕು ನನ್ನ ಟಿಕೆಟ್ ಅನೌನ್ಸ್ ಆಗಿತ್ತು. ನಾನು ಹದಿನಾಲ್ಕನೇ ತಾರೀಕು ಬಿ ಜೆ ಪಿನ ಜಾಯಿನ್ ಆಗಿ ಮೈಸೂರಿಗೆ ಬಂದೆ. ಅದಾದ ನಂತರ ಕೊಡಗಿಗೆ ಬಂದೆ. ಎಲ್ಲ ಕಡೆನೂ ಕೂಡ ನನ್ನನ್ನು ಬಹಳ ಪ್ರೀತಿಯಿಂದ ನೀವೆಲ್ಲ ಸ್ವಾಗತಿಸಿ, ಎಲ್ಲಿಂದ ಬಂದಿದ್ದಾನೆ, ಹ್ಯಾಕ್ ಬಂದಿದ್ದಾನೆ ಅದನ್ನ ಏನೂ ಕೇಳಿದರೆ, ದೇಶಕ್ಕೆ ನರೇಂದ್ರ ಮೋದಿಜಿಯವರ ಪ್ರಧಾನಿ ಆಗಬೇಕು, ಕೊಡಗು ಮೈಸೂರಿನಿಂದಲೂ ಕೂಡ ಮೋದಿಜಿಯವರು ಪ್ರಧಾನಿ ಆಗ್ಬೇಕಾದ್ರೆ ಕೈ ಎತ್ತಕ್ಕೆ ಒಬ್ಬರು ಜನನ ಕಳಿಸ್ಬೇಕು ಅಂತ ಹೇಳಿ ನನಗೆ ಆಶೀರ್ವಾದನ ಮಾಡಿದ್ರಿ. ಹತ್ತು ವರ್ಷಗಳ ನಂತರ ಇವತ್ತು ಪಕ್ಷ ಯದುವೀರವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನನ್ನನ್ನು ಅವತ್ತು ಯಾವ ರೀತಿ ಪ್ರೀತಿ ವಿಶ್ವಾಸದಿಂದ ನೀವೆಲ್ಲ ಸ್ವೀಕರಿಸಿ ಸ್ವಾಗತಿಸಿ ಕೆಲಸವನ್ನು ಮಾಡಿ ಗೆಲ್ಲಿಸಿದ್ರು, ಅದೇ ಪ್ರೀತಿ ವಿಶ್ವಾಸದಿಂದ ಯದುವೀರವ್ರನ್ನು ಕೂಡ ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕೊಡಗು ಹೇಳಿ ಕೇಳಿ ಬಿಜೆಪಿಯ ಭದ್ರಕೋಟೆ, ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ನಮ್ಮದೇ ಹಿಡಿತದಲ್ಲಿದ್ದಂತಹ ಕ್ಷೇತ್ರ. ಆದರೆ ಇತ್ತೀಚೆಗೆ ಪಂಚಾಯತಿಗಳನ್ನು ಕಳ್ಕೊಳ್ತಿದ್ದೀವಿ, ಮೆಜಾರಿಟಿಗಳನ್ನು ಕಳ್ಕೊಳ್ತಾ ಇದ್ದೀವಿ, ಅಸೆಂಬ್ಲಿ ಕಳ್ಕೊಂಡು ಆಗೋಯ್ತು. ಪಾರ್ಲಿಮೆಂಟಲ್ಲಿ ವ್ಯತ್ಯಾಸ ಮಾಡ್ಕೊಳ್ತು ಅಂತಂದ್ರೆ ಮುಂದಿನ ದಿನಗಳು ನಮಗೆ ಗಂಡಾಂತರಕಾರಿ ಆಗಲಿದೆ. ಅದಕ್ಕೋಸ್ಕರ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳನ್ನು ಕೇಳೋದಿಷ್ಟೇ, ದಯವಿಟ್ಟು ಯಾರು ಯಾವುದೇ ವಿಚಾರಕ್ಕೂ ಬೇಸರ ಇಟ್ಕೊಳ್ದಲೆ, ಪರಸ್ಪರ ಮನಸ್ತಾಪಗಳು ಇಟ್ಕೊಳ್ದಲೆ, ಪಕ್ಷದ ಹಿತದೃಷ್ಟಿಯಿಂದ, ಕೊಡಗಿನ ಅಳಿವು ಉಳಿವಿನ ಹಿತದೃಷ್ಟಿಯಿಂದ ತಾವೆಲ್ಲರೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರುವಂತಹ ಯದುವೀರವ್ರನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಕೇಳ್ತೀನಿ. ಬಂಧುಗಳೇ, ಸಾಮಾನ್ಯವಾಗಿ ಟಿಕೆಟ್ ವಂಚಿತರು ಎಲ್ಲ ಜಗಳ, ಬಾರ್ಗೇನು, ಮುನಿಸು ಎಲ್ಲದನ್ನೂ ನೀವು ನೋಡ್ತೀರಿ. ಆದರೆ ನನಗೆ ಖಂಡಿತ ಆ ಥರದ ಯಾವ ಭಾವನೆಗಳು ಇಲ್ಲ. ಯಾಕೆಂತಂದ್ರೆ ಈ ಹತ್ತು ವರ್ಷಗಳಲ್ಲಿ ನನಗೆ ಸಾಕಷ್ಟು ಪ್ರೀತಿಯನ್ನು ಕೊಟ್ಟಿದ್ರಿ, ವಿಶ್ವಾಸನ ಕೊಟ್ಟಿದ್ರಿ, ನನಗೋಸ್ಕರ ಬ್ಯಾನರ್ ಬಂಟಿಂಗ್ ಕಟ್ಟಿದ್ರಿ, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ರಿ, ಭಾಷಣವನ್ನು ಮಾಡಿದ್ರಿ. ಈ ಪಕ್ಷವೂ ಕೂಡ ನನಗೆ ಹತ್ತು ವರ್ಷ ನಿಮ್ಮೆಲ್ಲರ ಪ್ರತಿನಿಧಿ ಆಗುವಂತ ಅವಕಾಶವನ್ನು ಕೊಟ್ಟಿದೆ.
ಎಷ್ಟು ಕೊಟ್ಟಿರುವಂಥ ಪಕ್ಷಕ್ಕೆ ಆ ಪಕ್ಷ ಬೇರೊಂದು ತೀರ್ಮಾನವನ್ನು ತೆಗೆದುಕೊಂಡಾಗ ನಾನು ಅದಕ್ಕೆ ಬಲವಾಗಿ ಶಕ್ತಿಯಾಗಿ ನಿಲ್ಲಬೇಕೇ ಹೊರತು ಪಕ್ಷಕ್ಕೆ ದೌರ್ಬಲ್ಯ ಆಗಬಾರದು. ನಾನು ಆಮೇಲೆ ಯಾವ್ದಾದ್ರು ಒಂದು ಅವಕಾಶಗಳು ಸಿಕ್ಕಿದಾಗ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳದಲೆ ಐದು ವರ್ಷನ ಹತ್ತು ವರ್ಷನ ನಾವು ಕಾಲ ಕಳೆದು ಬಿಟ್ಟು ಮತ್ತೆ ಅವಕಾಶ ಸಿಗಲಿಲ್ಲ ಅಂತ ಬೇಸರಿಸ್ಕೊಳ್ಳೋಕೆ ಹೋದ್ರೆ ದೇವರನ್ನು ಕೂಡ ಮೆಚ್ಚಲ್ಲ. ಆದರೆ ಈ ಹತ್ತು ವರ್ಷಗಳಲ್ಲಿ ಇವತ್ತು ಪ್ರತಾಪ್ ಸಿಂಹ ಬೆಂಗಳೂರು ಮೈಸೂರು ಹೈವೇ ಯಾರು ಮಾಡಿದ್ದು ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿಜಿಯವರು ಮತ್ತು ಪ್ರತಾಪ್ ಸಿಂಹ ಅಂತ ಹೇಳಲೇಬೇಕು. ಮೈಸೂರಿಂದ ಕುಶಾಲನಗರಕ್ಕೆ ನಾಲ್ಕು ಪಥದ ರಾಷ್ಟ್ರೀಯ ಹೆದ್ದಾರಿ, four line access controlled highway with slip road. ಈಗ initial sanctioning four thousand one hundred thirty ಕ್ರೋರ್ಸ್ಗೆ ಮಾಡಿಕೊಟ್ಟಿದ್ರೆ ಇನ್ನೂ ಒನ್ ತೌಸಂಡ್ ಕ್ರೋರ್ ಜಾಸ್ತಿ ಆಗ್ತಾ ಇದೆ. ಇನ್ನು ಏಪ್ರಿಲ್ ಇಂದ ಹದಿನೈದು ಹದಿನಾರು ತಿಂಗಳಲ್ಲಿ ಅದನ್ನು ಯಾರಿರ್ಲಿ ಬಿಡ್ಲಿ ಅದನ್ನು ಲೋಕಾರ್ಪಣೆಯನ್ನು ಮಾಡಿಸಿ ಮಾಡಿಸ್ತೀನಿ, ಕಂಪ್ಲೀಟ್ ಮಾಡಿ. ಅದರ ಕಾಮಗಾರಿ ಆರಂಭ ಆಗಿದೆ. ಅದ್ರ ಜೊತೆಗೆ ಮೊನ್ನೆ ನಿತಿನ್ ಗಡ್ಕರಿ ಅವರು ಹತ್ತನೇ ತಾರೀಕು ಮೈಸೂರಿಗೆ ಕರೆಸಿದ್ದೆ. ಮೈಸೂರು ಎಂಟಾರ್ ರಿಂಗ್ ರೋಡ್ಗೆ ಎಲ್ಲ ಕಡೆಗೂ ಕೂಡ ಮ್ಯಾಜಿಕ್ ಬಾಕ್ಸ್ಗಳಿರ್ಬೋದು, ಗ್ರೇಡ್ ಸಪರೇಟ್ಗಳಿರ್ಬೋದು, ಇದನ್ನೆಲ್ಲ ಮಾಡಿಸೋ ಜೊತೆಗೆ ರಿಂಗ್ ರೋಡನ್ನ ನ್ಯಾಷನಲ್ ಹೈವೇ ಮಾಡಿಕೊಟ್ಟಿದ್ದೀನಿ, ಇಡೀ ಸ್ಟ್ರೀಟ್ ಲೈಟ್ ಅನ್ನು ಹಾಕ್ಸಿದ್ದೀನಿ. ಹಾಗೆ ಕುಶಾಲನಗರದವರೆಗೂ ಏನು ನಮ್ಮ ಹೈವೇ ಕಾರ್ಯ ನಡೀತಾ ಇದೆ, ಕುಶಾಲನಗರದಿಂದ ಮುಂದಕ್ಕೆ ಬಿ ಸಿ ರೋಡ್ವರೆಗೂ ಮಾಣಿವರೆಗೂ ಅದು ಸಂಪಾಜೆಯಿಂದ ಮುಂದಕ್ಕೆ ಫೋರ್ ಲೈನಿಂಗ್ ಆಗಬೇಕು. ಕುಶಾಲನಗರದಿಂದ ಸಂಪಾಜೆವರೆಗೂ ರೋಡ್ ವೈಡ್ನಿಂಗ್ ಆಗಬೇಕು. ಅದಕ್ಕೆ ಡಿ ಪಿ ಆರ್ ಮಾಡಿಸೋದನ್ನ ನಿತಿನ್ ಗಡ್ಕರಿ ಅವರಲ್ಲಿ ಕೇಳ್ಕೊಂಡೆ, ಆನ್ ಸ್ಪಾಟ್ ಅಪ್ರೂವಲ್ ಕೊಡಿಸಿ ಇವಾಗ ಡಿ ಪಿ ಆರ್ ಕಾರ್ಯ ನಡೀತಾ ಇದೆ. ಕೊಡಗಿಗೆ ಒಳ್ಳೆ ಸುಸಜ್ಜಿತವಾದ ರಸ್ತೆ ಆಗುತ್ತೆ. ಹಾಗೆ ಚಂದ್ರಾಪಟ್ಟಣದಿಂದ ಶನಿವಾರ ಸಂತೆ, ಸೋಮವಾರಪೇಟೆ, ಮಡಿಕೇರಿ, ವಿರಾಜಪೇಟೆಗೆ ಬಂದು ವಿರಾಜಪೇಟೆಗಿಂದ ಕುಟ್ಟಕ್ಕೆ ಹೋಗುವಂಥ ರಸ್ತೆನೂ ಕೂಡ ಭಾರತ್ ಮಾಲಾ ಟೂನಲ್ಲಿ ಅದು ಅನೌನ್ಸ್ಮೆಂಟ್ ನೆಕ್ಸ್ಟ್ ಬರುತ್ತೆ. ಅದು vision night two thousand forty seven ಅಂತ ಬರುತ್ತದು. ಭಾರತ್ ಮಾಲಾವನ್ನು ತೆಗೆದು vision two thousand forty seven ಅಂತ ಮಾಡ್ತಾರೆ, ಅದರಲ್ಲಿ ಹಾಕ್ಸಿದ್ದೀನಿ. ಅದನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯಾಗಿ ಜೂನ್ ನಂತರ ಅದು ಘೋಷಣೆ ಆಗುತ್ತೆ. ಹಾಗೆ ಕೊಡಗಿನಲ್ಲಿ ಎಲ್ಲೋದ್ರೂ ಕೂಡ ಮೊಬೈಲ್ ಟವರ್ನ ಕೇಳ್ತಾನೆ ಇರ್ತೀರಿ. ಇತ್ತೀಚೆಗೆ ಅರವತ್ತು ಮೂರು ಟವರ್ಗಳನ್ನ ತಂದಿದ್ದೀನಿ. ಹಾಗೆ ಈ ಭಾಗದಲ್ಲಿ ಬೆಕ್ಕೆ ಸೊಡ್ಲೂರು ಅಂತ ಭಾಗ ಇದೆ, ಆ ಭಾಗಕ್ಕೂ ಕೂಡ ನಾನು ಹೆಚ್ಚಿನ ಟವರ್ ಬೇಕು. ನಮ್ಮ ನೆಚ್ಚಿನ ಅಭ್ಯರ್ಥಿಯಾಗಿರುವಂತಹ ಯದುವೀರವರು ಈಗ ತಾನೇ ವೇದಿಕೆಗೆ ಆಗಮಿಸಿದ್ರು. ಅವರನ್ನು ನಿಮ್ಮೆಲ್ಲರ ಪರವಾಗಿ ಈ ವೇದಿಕೆಗೆ ಸ್ವಾಗತವನ್ನು ಮಾಡ್ತೇನೆ. ನೀವು ಕೇಳ್ಬೋದು, ಪಾಲಹಳ್ಳಿಯಿಂದ ಅಂದ್ರೆ ಶ್ರೀರಂಗಪಟ್ಟಣದಿಂದ ಏನು ಫೋರ್ ಲೈನ್ ಹೈವೇ ಕುಶಾಲನಗರಕ್ಕೆ ತೆಗೆದುಕೊಂಡು ಹೋಗ್ತೀವಿ, ಅದು ಪಿರಿಯಾಪಟ್ಟಣದ ಹತ್ರ ಇರುವಂತಹ ಕಂಪಳಾಪುರ ಮತ್ತು ಪಿರಿಯಾಪಟ್ಟಣಕ್ಕೆ ಬೈಪಾಸ್ ಅನ್ನ ಕೊಡ್ತೀವಿ. ಆ ಬೈಪಾಸು ಆನೆ ಚೌಕೂರು ರೋಡ್ ಏನಿದೆಯಲ್ಲ ಅಲ್ಲಿಗೆ ಸ್ಲಿಪ್ ರೋಡ್ ಕೊಡ್ತೀವಿ, ಅಲ್ಲಿ ಬಂದು ಟಚ್ ಆಗುತ್ತೆ. ಆನೆ ಚೌಕೂರಿಂದ ನೀವು ತಿತಿಮತಿಯಾಗಿ ಗೋಣಿಕೊಪ್ಪ ಬಂದು ವಿರಾಜಪೇಟೆಗೆ ಬರ್ತೀರಿ. ನೀವು ಕೂಡ ಬೆಂಗಳೂರಿನಿಂದ ಕೆಂಗೇರಿಂದ ಹೊರಟ್ರೆ, ಅಲ್ಲಿ ಪಂಚಮುಖಿ ಗಣೇಶ ದೇವಸ್ಥಾನದಿಂದ ಹೊರಟ್ರೆ ಮೂರು ಮೂರುವರೆ ಗಂಟೆಗೆ ಇದೇ ಗೋಣಿಕೊಪ್ಪಕ್ಕೆ ಬಂದು ತಲುಪಬೇಕು. ಅಂತ ಒಂದು ವ್ಯವಸ್ಥೆನೂ ಕೂಡ ಈ ಹೊಸ ರೈಲ್ವೆ ಹೈವೇ ಮುಖಾಂತರವಾಗಿ ನಾನು ಮಾಡಿಕೊಡ್ತಾ ಇದ್ದೀನಿ.
ಮತ್ತು ಮೈಸೂರಿನಲ್ಲಿ ಏರ್ಪೋರ್ಟ್ ಇರ್ಬೋದು, ಮೈಸೂರು ರಿಂಗ್ ರೋಡನ್ನ ನ್ಯಾಷನಲ್ ಹೈವೇ ಮಾಡ್ಕೊಂಡಿದ್ದಿರ್ಬೋದು, ಅಲ್ಲ ಕಸ ತೆಗ್ಸೋಂಥದ್ದಿರ್ಬೋದು. ಇದೇ ನಮ್ಮ ವಿರಾಜಪೇಟೆಗೆ ಐವತ್ತೆಂಟು ಕೋಟಿ ರೂಪಾಯಿ ಅಮೃತ ಯೋಜನೆಯಲ್ಲಿ ಬೋಪಯ್ಯ ಸರ್ ಅವ್ರ ಜೊತೆ ಸೇರಿ ತಂದಿರುವಂಥದ್ದಿರ್ಬೋದು, ಮಡಿಕೇರಿಗೆ ಇಪ್ಪತ್ತೊಂಬತ್ತು ಕೋಟಿ ಅಮೃತ ಯೋಜನೆಯಲ್ಲಿ ತಂದಿದ್ದಿರ್ಬೋದು, ಹಾಗೆ ಸೋಮವಾರಪೇಟೆಗೆ ಹದಿನಾರು ಕೋಟಿನ ತಂದಿದ್ದಿರ್ಬೋದು, ಹಾಗೆ ಕುಶಾಲನಗರಕ್ಕೆ ನಲವತ್ನಾಲ್ಕು ಕೋಟಿ ತಂದಿದ್ದಿರ್ಬೋದು, ಮೈಸೂರು ಭಾಗಕ್ಕೆ ಮೈಸೂರಿನಲ್ಲೇ ಇರುವಂಥ ನಾಲ್ಕು ಪಟ್ಟಣ ಪಂಚಾಯತಿ ಒಂದು ನಗರಸಭೆಗೆ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿನ ತಂದಿದ್ದೇನೆ. ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ನೀವು ಹತ್ತು ವರ್ಷ ಕೈ ಹಿಡಿದಿದ್ರಿ. ಅಲ್ಲಿಂದ ಕಡ್ಕೊಳ್ಳೋದ್ರಿಂದ ಕರಿಕೆಗೆ ಹೊರಟ್ರೆ ಇನ್ನೂರೈವತ್ತು ಇನ್ನೂರ ಅರವತ್ತು ಕಿಲೋಮೀಟರ್ ಆಗುತ್ತೆ. ಊರು ಕೇರಿ ಗೊತ್ತಿಲ್ಲ, ಬೋಪಣ್ಣ ಅಂತ ನಾಲ್ಕು ಜನ ಇರ್ತಾರೆ, ಯಾವ ಬೋಪಣ್ಣ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆ ಕಡೆ ಹೋದ್ರೆ ನಮ್ಮಲ್ಲಿ ಯಂಕಣ್ಣ ಶೀನಣ್ಣಗಳು ಜಾಸ್ತಿ, ನಮ್ಮ ಆ ಕಡೆ ಭಾಗದಲ್ಲಿ ಪರಿಚಯ ಗುರುತು ಪರಿಚಯ ಇರಲಿಲ್ಲ, ಊರು ಕೇರಿ ಗೊತ್ತಿಲ್ಲ. ಈ ಊರಿಗೆ ನಾನು ನನ್ನ ಫ್ರೆಂಡ್ ಒಬ್ಳು ಇಲ್ಲೇ ಮೂರ್ನಾಡಲ್ಲಿ ರಚನಾ ಚಂಗಪ್ಪ ಅಂತ ಹೇಳಿ ಅವಳು ಮ ಅವಳ ಎಂಗೇಜ್ಮೆಂಟಿಗೆ ಬಂದಿದ್ಬಿಟ್ರೆ ಕೊಡಗಿಗೆ ಬಂದಿರಲಿಲ್ಲ ನಾನು. ಮೈಸೂರಿನಲ್ಲೂ ಕೂಡ ಒಂದೇ ಸರಿ ಬಂದಿದ್ದು, ಮೈಸೂರು ದಸರಾ ನೋಡಿದ್ದು ನಾನು ಎಂ ಪಿ ಆಗಿ. ಅಂಥ ಪರಿಸ್ಥಿತಿಯಲ್ಲಿ ಬಂದು ನೀವು ಕೈ ಹಿಡಿದು ಬೆಳೆಸಿದ್ರಿ, ನಂಗೆ ಆಶೀರ್ವಾದ ಮಾಡಿದ್ರಿ. ಹತ್ತು ವರ್ಷದ ನಂತರ ಯದುವೀರವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಪಕ್ಷದವರನ್ನು ಕೆಲಸುವಂಥ ಕೆಲಸ, ಪಕ್ಷ ನನಗೋಸ್ಕರ. ನಾನು ಪಕ್ಷಕ್ಕೆ ಬರುವಾಗ ಹೊರಗಿನವನಾಗಿ ಬಂದೆ, ಆದರೆ ಅದಕ್ಕಿಂತಲೂ ಮೊದಲು ಕೂಡ ಹದಿಮೂರು ವರ್ಷ ಬಿ ಜೆ ಪಿಯ ಒಬ್ಬೊಬ್ಬರು ನಾಯಕರು ಭಾಷಣ ಮಾಡ್ಬೇಕಾದ್ರೆ ನಾನು ಆರ್ಟಿಕಲ್ ಓದ್ಕೊಂಡು ಹೋಗ್ಬೇಕಿತ್ತು. ಆ ರೀತಿ ಆರ್ಟಿಕಲ್ ರಾಷ್ಟ್ರೀಯತೆಯನ್ನು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೆ. ಈಗ ನಾನು ನಿಮ್ಮ ಜೊತೆ ಸೇರಿ ಪಕ್ಷ ಕಟ್ಟುವನ ಕೆಲಸನೂ ಮಾಡ್ತೀನಿ, ನಿಮ್ದು ಯಾವುದೇ ಸಮಸ್ಯೆಗಳಿತ್ತು ಅಂದ್ರೂ ಕೂಡ ನಿಮ್ಮ ಜೊತೆಗಿರ್ತೀನಿ. ಮೈಸೂರು ಭಾಗದಲ್ಲಿ ನಾನು ಮೈ ಫಸ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಕೊಡಗಿಂದ ನಲವತ್ತೆರಡು ಸಾವಿರ ಲೀಡ್ ಕೊಟ್ರಿ. ಆಗ ಇಲ್ಲಿಂದ ನೀವು ತಿತಿಮತಿನ ಮುಂದೆ ಹೋದ ಕೂಡಲೇ ಆನೆ ಚೌಕನ್ನು ದಾಟಿದ ಕೂಡಲೇ ಕರಗಲಿಕ್ಕೆ ಶುರುವಾಯಿತು. ಆ ಕಡೆ ಅಲ್ಲಿ ಕುಶಾಲನಗರ ಗೇಟ್ ದಾಟಿದ ಕೂಡಲೇ ಮೈನಸ್ ಆಗಕ್ಕೆ ಶುರುವಾಯಿತು. ಆದ್ರೂ ಕೂಡ ಮೂವತ್ತೊಂದು ಸಾವಿರ ಓಟಲ್ಲಿ ನೀವು ಕೊಟ್ಟಿದ್ದಂಥ ಲೀಡನ್ನು ಇಟ್ಕೊಂಡು ಗೆದ್ದಿದ್ದೆ. ಆದರೆ ಎರಡನೇ ಸಾರಿ ಎರಡು ಸಾವಿರದ ಹತ್ತೊಂಬತ್ತು ಬರಬೇಕಾದ್ರೆ ಮೈಸೂರಿನಲ್ಲಿ ಎಷ್ಟು ಕೆಲಸವನ್ನು ಮಾಡಿದೆ ಅಂತಂದ್ರೆ, ಅಲ್ಲಿ ಮೈಸಾಲ ದಸರಾವನ್ನು ಮಟ್ಟ ಹಾಕಿದ್ದಿರ್ಬೋದು, ಅಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು, ಏರ್ಪೋರ್ಟ್ನ ರಿವೈವ್ ಮಾಡಿದ್ದಿರ್ಬೋದು, ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾನ ತಂದಿದ್ದಿರ್ಬೋದು, ಇನ್ಲ್ಯಾಂಡ್ ಕಂಟೈನರ್ ಡಿಪೋ ತಂದಿದ್ದಿರ್ಬೋದು, ಹತ್ತು ಹಲವು ಕಾರ್ಯಗಳ ಮುಖಾಂತರವಾಗಿ ಅಲ್ಲಿನ ಕಸ ತೆಗೆಸೋದ್ರ ಮುಖಾಂತರವಾಗಿ ಅಲ್ಲಿ ಐವತ್ತ ನಾಲ್ಕು ಸಾವಿರ ಲೀಡನ್ನು ಬರೀ ಮೈಸೂರಲ್ಲೇ ತಗೊಂಡೆ. ಕೊಡಗಲ್ಲಿ ಎಂಬತ್ತೈದು ಸಾವಿರ ಲೀಡ್ ಕೊಟ್ಟರೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಓಟಲ್ಲಿ ನಾನು ಗೆದ್ದೆ. ಅವತ್ತು ಕೊಡಗು ಈ ಸಾರಿಯೂ ಕೂಡ ಒಳ್ಳೆ ಲೀಡನ್ನು ಕೊಡಬೇಕು. ನಾನಾಗಲೇ ಹೇಳಿದೆ, ಪಂಚಾಯಿತಿ ಎಲ್ಲ ನಮ್ಮ ಕೈಯಲ್ಲಿತ್ತು, ಈ ಪಂಚಾಯಿತಿ ಎಲ್ಲ ಒತ್ತಡದಲ್ಲಿ ಕಳ್ಕೊಳ್ತಾ ಇದ್ದೀವಿ. ಸಹಕಾರ ಸಂಘಗಳಷ್ಟೇ ನಮ್ಮ ಹಿಡಿತದಲ್ಲಿವೆ. ಎರಡು ಎಮ್ ಎಲ್ ಎಗಳನ್ನು ಕಳ್ಕೊಂಡಿದ್ದೀವಿ. ಈಗ ಎಂ ಪಿ ವಿಚಾರಕ್ಕೆ ಬಂದಾಗಲೂ ಕೂಡ ಕಳ್ಕೊಂತು ಅಂತಂದ್ರೆ ನಮ್ಮನ್ನು ಕಾಪಾಡ್ಲಿಕ್ಕೆ ಯಾರೂ ಇರಲ್ಲ. ನಿಮ್ಮ ಜೊತೆ ಸದಾ ನಾನು ಇದ್ದೇ ಇರ್ತೀನಿ ಕಾರ್ಯಕರ್ತರ ಯೋಗಕ್ಷೇಮ ನೋಡ್ಕೊಳ್ಳಿಕ್ಕೆ. ಆದರೆ ಅಭಿವೃದ್ಧಿ ಕಾರ್ಯಗಳು ಅಬಾಧಿತವಾಗಿ ನಡಿಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಅಭ್ಯರ್ಥಿಯಾಗಿರುವಂತಹ ಯದುವೀರವರನ್ನ ನೀವು ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಾನು ಹತ್ತು ವರ್ಷದಲ್ಲಿ ಯಾವಾಗಲೂ ಹುಚ್ಚೆದ್ದು ಬರೀ ಅಭಿವೃದ್ಧಿ ಅಭಿವೃದ್ಧಿ ಅಂತ ಮಾಡ್ಕೊಂಡೋದೆ. ಎಷ್ಟೋ ಸಾರಿ ಕಾರ್ಯಕರ್ತರ ನೋವು ನಲಿವುಗಳಿಗೆ ನಾನು ಸ್ಪಂದಿಸ್ಲಿಕ್ಕಾಗಿರಲಿಲ್ಲ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೀನಿ. ಇವನಿಗೇನೋ ಟಿಕೆಟ್ ಕೊಟ್ಟಿಲ್ಲ, ಇವನಿಗೆ ಫೋನ್ ಮಾಡಲ ಬೇಡವಾ ಅಂತ ಯೋಚನೆ ಮಾಡಬೇಡಿ. ಹತ್ತು ವರ್ಷ ನೀವು ನನಗೆ ಕಷ್ಟಪಟ್ಟಿದ್ದೀರಿ, ಮನೆ ಮಗನ ಥರ ನೋಡ್ಕೊಂಡಿದ್ದೀರಿ. ಇಲ್ಲಿ ಎಷ್ಟೋ ಜನ ನಮ್ಮ ತಾಯಂದಿರಿದ್ದೀರಿ, ನೀವೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಒಬ್ಬ ತಮ್ಮನೋ ಅಣ್ಣನೋ ಆಗಿ ನನ್ನನ್ನು ಕಂಡಿದ್ದೀರಿ, ನನಗೋಸ್ಕರ ಬಂದಿದ್ದೀರಿ. ಮೈಸೂರಿನಲ್ಲಿ ಬಂದಾಗಲೂ ಕೂಡ ರಿಸಲ್ಟ್ ಬರ್ಬೇಕಂದ್ರೆ ಕೊಡಗಿಂದ ಅಲ್ಲಿಗೆ ಬರ್ತಾ ಇದ್ರಿ. ಹಾಗೆ ಬಂದು ಖುಷಿಯಿಂದ ನನ್ನ ಜೊತೆ ಇದ್ದೀರಿ. ನಿಮ್ಮೆಲ್ಲರೂ ಮುಂದಿನ ದಿನಗಳಲ್ಲೂ ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಋಣ ತೀರಿಸುವಂತ, ಓಟ್ ಹಾಕಿರುವಂಥ ಮತದಾರರ ಋಣ ತೀರಿಸಿದ್ದೀನಿ. ಆದರೆ ಬೆನ್ನಿಗೆ ನಿಂತಹ ಕಾರ್ಯಕರ್ತರ ಋಣ ತೀರಿಸುವಂಥ ಕೆಲಸವನ್ನ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಹಕಾರ, ಪ್ರೀತಿ, ಆಶೀರ್ವಾದ ಇರಲಿ ಅಂತ ಕೇಳಿಕೊಂಡು ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲರೂ ಬಂದಿದ್ದೀರಿ, ನಮ್ಮ ನಾಯಕರಿದ್ದಾರೆ, ವೇದಿಕೆಯಲ್ಲಿ ಇರುವಂಥವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಹತ್ತು ವರ್ಷ ಎಷ್ಟೋ ಸರಿ ನನ್ನ ಕೋಪನೂ ಸಹಿಸ್ಕೊಂಡಿದ್ದೀರಿ. ಸ್ಪಂದಿಸಿಲ್ಲ ಅಂತಂದ್ರೂ ಫೋನ್ ತಗೊಂಡಿಲ್ಲ ಅಂತ ಬೈಕೊಳಕ್ಕೂ ಬೈಕೊಂಡಿದ್ರು ಕೂಡ ಎದುರುಗಡೆ ಸಿಕ್ಕಿದಾಗ ಕಾಫಿ ಕುಡಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಥರ ಯಾವ ಸಮಸ್ಯೆಗಳು ಆಗಲ್ಲ. ಅಭಿವೃದ್ಧಿ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರು ತಂದಿದ್ದೀನಿ. ಆ ಅಭಿವೃದ್ಧಿ ಕೆಲಸಗಳ ಹೆಸರಿನಲ್ಲೇ ನಾವು ಮುಂದಿನ ಚುನಾವಣೆ ಗೆಲ್ಬೋದು. ನನ್ನನ್ನು ಹೇಗೆ ನೀವು ಪ್ರೀತಿಯಿಂದ ಸ್ವೀಕರಿಸಿದ್ರಿ, ಯದುವೀರವ್ರನ್ನೂ ಅದೇ ಥರ ಪ್ರೀತಿಯಿಂದ ಸ್ವೀಕರಿಸಿಬಿಟ್ಟು ಅವ್ರನ್ನ ಗೆಲ್ಲಿಸಿ ಕಳಿಸ್ಕೊಡಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಹಿರಿಯರು, ಪ್ರತಿಯೊಬ್ಬರಿಗೂ ಕೂಡ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.